ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಅಗ್ನಿವೀರ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೋ ನಿಮಗೆ ಒಂದು ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು, ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಸೊ ಯಾರೆಲ್ಲ ಅಗ್ನಿವೀರ್ ಆರ್ಮಿ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೋ ನಿಮ್ಮ ಒಂದು ಎಕ್ಸಾಮ್ ಡೇಟ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಯಾವಾಗ ಅಂದ್ರೆ ಜೂನ್ ಮೂವತ್ತನೇ ತಾರೀಕಿಂದ ಹಿಡಿದು ಜುಲೈ ಹತ್ತನೇ ತಾರೀಕು ತನಕನೂ ಕೂಡ ನಿಮ್ಮ ಒಂದು ಎಕ್ಸಾಮ್ ನಡೆಯುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು ಎಕ್ಸಾಮ್ಗೆ ಇನ್ನೇನು ಇಪ್ಪತ್ತೈದು ದಿವಸ ಮಾತ್ರ ಬಾಕಿ ಇದೆ. ಪ್ರತಿ ಒಬ್ಬರು ಕೂಡ ಕರೆಕ್ಟಾಗಿ ಪ್ರಿಪೇರ್ ಆಗಬೇಕಾಗತ್ತೆ. ಸೊ ಯಾರಿಗೆಲ್ಲ ಪಿ ಡಿ ಎಫ್ ಅವಶ್ಯಕತೆ ಇದೆ, ಎಕ್ಸಾಮ್ನ ಒಂದು ಪಿ ಡಿ ಎಫ್ ಅವಶ್ಯಕತೆ ಇದೆ, ನಾವು ಪ್ರೊವೈಡ್ ಮಾಡ್ತೀವಿ. ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ನಮ್ಮ ಒಂದು ಕನ್ನಡ ಭಾಷೆನಲ್ಲೇನೆ ನೀವು ಎಕ್ಸಾಮ್ನ ಬರಿಬೋದು. ಈ ಸತಿ ಬೆಂಗಳೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಕನ್ನಡ ಭಾಷೆನಲ್ಲೇ ಬರೀಬಹುದು. ಸೊ ನೀವೆಲ್ಲರೂ ಕೂಡ ಪ್ರಿಪ್ರೇಷನ್ ಮಾಡ್ಕೊತಿದ್ದೀರಾ ಅಂತ ಅನ್ಕೊಂತೀನಿ. ಇಪ್ಪತ್ತೈದು ದಿವಸ ಮಾತ್ರ ಇದೆ ಇದೆ ಈ ಒಂದು ಎಕ್ಸಾಮ್ನ ಕ್ರ್ಯಾಕ್ ಮಾಡಬೇಕು ಅಂದರೆ. ಸೊ ನೀವು ನಿಮ್ಗೆ ಏನಾರ ಪಿ ಡಿ ಎಫ್ ಅವಶ್ಯಕತೆ ಇತ್ತು ಅಂತ ಹೇಳೋದಾದ್ರೆ, ತೀರಾ ಅವಶ್ಯಕತೆ ಇತ್ತು ಅಂದರೆ ಮಾತ್ರನೇ ನಮ್ಮ ಒಂದು ಚಾನಲ್ ಪಕ್ಕ, ಅಂದರೆ ಸಬ್ಸ್ಕ್ರೈಬ್ ಪಕ್ಕ ಜಾಯಿನ್ ಬಟನ್ ಅಂತ ಇರುತ್ತೆ. ಅದು ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಪ್ಪತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ನ ನೀವು ಸೆಲೆಕ್ಟ್ ಮಾಡಿ ಯು ಪಿ ಐ ಪೇಮೆಂಟ್ಸ್ ಮಾಡಬೇಕಾಗತ್ತೆ. ಸೊ ಯು ಪಿ ಐ I ಡಿಯಿಂದ ನೀವು ಪೇಮೆಂಟ್ ಮಾಡಿದ್ದೀರಾ ಅಂದರೆ ನೆಕ್ಸ್ಟ್ ನಾಳೆ ಬರುವಂಥ ಒಂದು ವಿಡಿಯೋದಲ್ಲಿ ಪಿ ಡಿ ಎಫ್ನ ನಾವು ಪ್ರೊವೈಡ್ ಮಾಡ್ತೀವಿ. ಅದು ಕೂಡ ಅಗ್ನಿವೀರ್ನ ಆ, ಕನ್ನಡ ಭಾಷೆನ ಒಂದು ಪಿ ಡಿ ಎಫ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಯೂಸ್ಫುಲ್ ಆಗುವಂಥ ಒಂದು ಮಾಹಿತಿ ಇದು. ಎಲ್ಲರಿಗೂ ಕೂಡ ಶೇರ್ ಮಾಡಿ, ಮೆಂಬರ್ ಆಗಿ ನಮ್ಮ ಒಂದು ಚಾನಲ್ಗೆ. ನಾಳೆ ಬರುವಂಥ ಒಂದು ವಿಡಿಯೋಸ್ಗಳಲ್ಲಿ ನಾವು ಪಿ ಡಿ ಎಫ್ನ ಪ್ರೊವೈಡ್ ಮಾಡ್ತೀವಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಎಕ್ಸಾಮ್ಸ್ಗೆ ಎಲ್ಲನೂ ಕೂಡ ನಾವು ಹೆಲ್ಪ್ ಮಾಡ್ತೀವಿ, ಬರೀ ಮೆಂಬರ್ಗೆ ಮಾತ್ರ. ಸೊ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಇಪ್ಪತ್ತೊಂಬತ್ತು ರೂಪಾಯಿ ಪ್ಲಾನ್ನ ಸೆಲೆಕ್ಟ್ ಮಾಡಿ, ಯು ಪಿ ಐ I ಡಿಯಿಂದ ಪೇ ಮಾಡಬೇಕಾಗತ್ತೆ. ಸೊ ಎಲ್ಲರಿಗೂ ಕೂಡ ಆಲ್ the best. Jai Hind.